ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರ ಐದು ಅಂಕಗಳ ಪ್ರಶ್ನೆಗಳು, ಐದು ಅಂಕಗಳ ಪ್ರಶ್ನೆಗಳ ಎರಡನೆಯ ಭಾಗ ವಾರ್ಷಿಕ ಪರೀಕ್ಷೆ ತಯಾರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಭಾಗ ಎರಡಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ಈ ಭಾಗದಲ್ಲಿ ಮತ್ತೆ ಹತ್ತು ಪ್ರಶ್ನೆಗಳನ್ನು ಅಧ್ಯಯನ ಮಾಡೋಣ. ಈ ಇಪ್ಪತ್ತು ಪ್ರಶ್ನೆಗಳು ಖಂಡಿತ ನಿಮ್ಗೆ ಸಹಾಯ ಮಾಡೇ ಮಾಡುತ್ತೆ ಅನ್ನುವ ಒಂದು ಫೈನಲ್ ಟಚ್, ಕೊನೆಯ ಕ್ಷಣಗಳ ತಯಾರಿ ಭಾಗ ಎರಡಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಮೊದಲನೇ ಪ್ರಶ್ನೆಗೆ ಬರೋಣ. ಅವಿಭಕ್ತ ಕುಟುಂಬ ಎಂದರೇನು? ಅದರ ಗುಣಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಐರಾವತಿ ಕರ್ವೆ, ಭಾರತದಲ್ಲಿ ರಕ್ತ ಸಂಬಂಧಗಳು ಸಂಘಟಿತ. ಅವಿಭಕ್ತ ಕುಟುಂಬ, ಐರಾವತಿ ಕರ್ವೆ ಅವರ ಪ್ರಕಾರ ಅವಿಭಕ್ತ ಕುಟುಂಬ ಅಂದ್ರೆ ಏನು? ಇದು ಒಂದು ಜನರ ಸಮೂಹವಾಗಿದ್ದು ಸಾಮಾನ್ಯವಾಗಿ ಒಂದೇ ಮನೆಯಲ್ಲಿ ಜೀವಿಸುತ್ತಾ, ಒಂದೇ ಒಲೆ ಅಥವಾ ಅಡಿಗೆ ಮನೆಯಲ್ಲಿ ತಯಾರಿಸಿದ ಆಹಾರವನ್ನು ಸೇವಿಸುತ್ತಾ, ಆಸ್ತಿಯ ಮೇಲೆ ಸಾಮೂಹಿಕ ಆಸ್ತಿಯ ಒಡೆತನ, ಸಾಮಾನ್ಯವಾಗಿ ಸಾಮಾನ್ಯವಾದ ಧಾರ್ಮಿಕ ಪೂಜೆ ವಿಧಾನಗಳಲ್ಲಿ ಸಾಮೂಹಿಕವಾಗಿ ಭಾಗವಹಿಸುತ್ತಾ ಮತ್ತು ಪರಸ್ಪರ ಪ್ರತಿಯೊಬ್ಬರು ನಿರ್ದಿಷ್ಟ ರಕ್ತ ಸಂಬಂಧಗಳಿಂದ ಗುರುತಿ ಗುರುತಿಸಿಕೊಳ್ಳುವ ಜನರ ಸಂಕಲನವಾಗಿದೆ ಅಂತ ಹೇಳ್ತಾರೆ. ಅವಿಭಕ್ತ ಕುಟುಂಬಗಳ ಗುಣಲಕ್ಷಣ: ಪೀಳಿಗೆಗಳ ಸಮಾವೇಶ, ಸಾಮಾನ್ಯ ವಾಸಸ್ಥಳ, ಸಾಮಾನ್ಯ ಅಡುಗೆ ಮನೆ, ಸಾಮೂಹಿಕ ಧಾರ್ಮಿಕ ಪೂಜೆ ವಿಧಾನ, ಸಾಮಾನ್ಯ ಆಸ್ತಿ, ಕರ್ತನ ಅಧಿಕಾರದ ಚಲಾವಣೆ, ಪೂರ್ವಯುಕ್ತ ವಿವಾಹ, ಪರಸ್ಪರ ಹಕ್ಕು ಬಾಧ್ಯತೆಗಳ ಬಗ್ಗೆ ಕುಟುಂಬದ ಸದಸ್ಯರ ಅರಿವು, ಸ್ವಯಂ ಪರಿಪೂರ್ಣತೆ. ಇವು ಅವಿಭಕ್ತ ಕುಟುಂಬಗಳ ಗುಣಲಕ್ಷಣಗಳು. ಇವುಗಳನ್ನು ಸಂಕ್ಷಿಪ್ತವಾಗಿ ನಾವು ವಿವರಣೆ ಮಾಡಬೇಕಾಗತ್ತೆ. ಎರಡನೇದಕ್ಕೆ ಬರೋಣ. ನರಸಿಂಗನರವರ ಪಿತೃಪ್ರಧಾನ ಅವಿಭಕ್ತ ಕುಟುಂಬದ ಬಗ್ಗೆ ಟಿಪ್ಪಣಿಯನ್ನು ಬರೆಯಿರಿ. ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆಗೆ ಒಂದು ಅವಿಭಕ್ತ ಕುಟುಂಬ ವ್ಯವಸ್ಥೆಗೆ ಒಂದು ಉದಾಹರಣೆ ನರಸಿಂಗನರವರ ಕುಟುಂಬ. ನರಸಿಂಗರವರ ಕುಟುಂಬ ಎರಡುನೂರ ಆರು ಸದಸ್ಯರನ್ನು ಒಳಗೊಂಡಿದೆ. ಆಶ್ಚರ್ಯ ಆಗ್ಬೋದು, ಇವತ್ತು ಒಂದು ಮನೆಯಲ್ಲಿ ಆರು ಜನ ಇರೋದು ಕಷ್ಟ, ಆದರೆ ಅವರ ಕುಟುಂಬದಲ್ಲಿ ಎರಡುನೂರ ಆರು ಜನ ಇದ್ದರು. ಎಲ್ಲಿದೆ ಈ ನರಸಿಂಗನವರ ಕುಟುಂಬ? ಕರ್ನಾಟಕದ ಧಾರವಾಡ ಜಿಲ್ಲೆಯ ಲೋಕೂರು ಎಂಬ ಗ್ರಾಮ. ಅತ್ಯಂತ ವಿಸ್ತೃತವಾದ ಅವಿಭಕ್ತ ಕುಟುಂಬ. ಐದು ಪೀಳಿಗೆಯ ಜನರಿದ್ದಾರೆ. ಭೀಮಣ್ಣ ಜೀನಪ್ಪ ನರಸಿಂಗನರವರ ಕುಟುಂಬದಲ್ಲಿ ಕುಟುಂಬದ ಮುಖ್ಯಸ್ಥರವರು ಭೀಮಪ್ಪ ಜೀನಪ್ಪ ನರಸಿಂಗನರವರು. ಎರಡು ಸಾವಿರ ಎರಡುನೂರ ಆರು ಸದಸ್ಯರ ಬೃಹತ್ ಕುಟುಂಬ. ಎಪ್ಪತ್ತೆರಡು ವರ್ಷ ಅವರಿಗೀಗ. ಸುಮಾರು ಮೂವತ್ತು ವರ್ಷದಿಂದ ಗಜಗಾತ್ರದ ಕುಟುಂಬದ ಖರ್ಚು ವೆಚ್ಚವನ್ನು ನಿರ್ವಹಣೆ ಮಾಡ್ತಿದ್ದಾರೆ ಅವರು. ಅವರೇ ಹೇಳುವಂತೆ ಕುಟುಂಬದ ಆರ್ಥಿಕ ಹೊರೆ ನಿಭಾಯಿಸುವುದು ಹೆಚ್ಚು ಜವಾಬ್ದಾರಿಯನ್ನು ಮೂಡಿಸಿದೆ. ಹಿರಿಯರು ತಮ್ಮ ಜ್ಞಾನ ಮತ್ತು ವಿಶ್ವಾಸದಿಂದ ಇಂತಹ ಕಾರ್ಯವನ್ನು ನನಗೆ ಅರ್ಪಿಸಿದ್ದಾರೆ. ಆದಾಗ್ಯೂ ನಾನು ಕುಟುಂಬದ ಹಿತಾಸಕ್ತಿಗಾಗಿ ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತೇನೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ನರಸಿಂಹನರವರು. ಕೃಷಿ ಈ ಕುಟುಂಬದ ಮುಖ್ಯ ವೃತ್ತಿ.
ಇನ್ನೂರ ಎಪ್ಪತ್ತು ಎಕರೆ ಭೂಮಿ ಇದೆ ಈ ಕುಟುಂಬಕ್ಕೆ. ಈ ಸಂಪನ್ಮೂಲದಿಂದ ವಾರ್ಷಿಕವಾಗಿ ಆರರಿಂದ ಹನ್ನೆರಡು ಲಕ್ಷ ಆದಾಯ ಗಳಿಸ್ತಾರೆ. ಹತ್ತು ಲಕ್ಷ ರೂಗಳನ್ನು ಕೂಲಿಕಾರರು ಮತ್ತು ಕೃಷಿ ಸಲಕರಣೆಗಳನ್ನು ಕೊಳ್ಳಲು ವಿನಿಯೋಗಿಸ್ತಾರೆ. ಕುಟುಂಬಕ್ಕೆ ಬೇಕಾದ ಆಹಾರ, ಹಣ್ಣು, ತರಕಾರಿ, ಹಾಲನ್ನು ಸ್ವಂತ ದುಡಿಮೆಯಿಂದ ಸಂಪಾದಿಸ್ತಾರೆ. ಹಾಗೆಯೇ ಇನ್ನಿತರ ದಿನಬಳಕೆಯ ವಸ್ತುಗಳು, ಬಟ್ಟೆ, ಔಷಧಿ, ಸೋಪು, ಟೀ ಖರ್ಚನ್ನು ಮಾಡ್ತಾರೆ. ಕೆಲವೊಮ್ಮೆ ಸಂಕಷ್ಟ ಅಥವಾ ಹಣಕಾಸಿನ ತೊಂದರೆ ಉಂಟಾದಾಗ ಕುಟುಂಬದ ಇತರ ಸದಸ್ಯರು ಪರಸ್ಪರ ನೆರವು ನೀಡುತ್ತಾರೆ. ಮತ್ತು ನರಸಿಂಹನರವರು ಪ್ರತಿಯೊಂದು ಹಣಕಾಸಿನ ದಾಖಲೆಯನ್ನು ಇಟ್ಕೋತಾರೆ. ಕುಟುಂಬದಲ್ಲಿ ಎಂಟು ಅಥವಾ ಹತ್ತು ವರ್ಷಗಳಲ್ಲಿ ಕೆಲವರ ವಿವಾಹ ಸಮಾರಂಭವನ್ನು ಒಟ್ಟಿಗೆ ಏರ್ಪಡಿಸ್ತಾರೆ. ಕುಟುಂಬದ ಏಕೈಕ ಮನರಂಜನೆಯ ಮೂಲ ಅಂತಂದರೆ ಅದು ದೂರದರ್ಶನ ಮಾತ್ರ. ಇದು ನರಸಿಂಹನರವರ ಕುಟುಂಬ. ಅವಿಭಕ್ತ ಕುಟುಂಬದ ಪ್ರಕಾರ. ಅವಿಭಕ್ತ ಕುಟುಂಬದಲ್ಲಿ ಎರಡು ಪ್ರಕಾರ, ಪಿತೃಪ್ರಧಾನ ಮತ್ತು ಮಾತೃಪ್ರಧಾನ. ಪಿತೃಪ್ರಧಾನ ಅವಿಭಕ್ತ ಕುಟುಂಬ ಇಲ್ಲಂ. ಪಿತೃಪ್ರಧಾನ ಅವಿಭಕ್ತ ಕುಟುಂಬದಲ್ಲಿ ಪುರುಷ ಪ್ರಧಾನ, ತಂದೆ ಅಥವಾ ಹಿರಿಯ ಮಗ ಕುಟುಂಬದ ಹೊಣೆಗಾರಿಕೆ ನಿಭಾಯಿಸ್ತಾನೆ. ಅತ್ಯಂತ ಉತ್ತಮವಾದಂಥ ಉದಾಹರಣೆ ಕೇರಳದ ನಂಬೂದರಿ, ಛೋಟಾನಾಗ್ಪುರದ ಮುಂಡ, ಅಸ್ಸಾಮಿನ ಅಂಗಾಮಿ ನಾಗಾಗಳು. ನಂಬೂದರಿ ಅವಿಭಕ್ತ ಕುಟುಂಬವನ್ನು ಇಲ್ಲಂ ಅಂತ ಕರೀತಾರೆ. ನಂಬೂದರಿ ಪಿತೃವಂಶೀಯ ಕುಟುಂಬ ಇಲ್ಲಂನ ಎಲ್ಲ ಸದಸ್ಯರು ತಂದೆಯ ವಂಶಾವಳಿಯಿಂದ ಗುರುತಿಸ್ಕೊಳ್ತಾರೆ. ಆಸ್ತಿ ವಿಭಜನೆಯಾಗದಂತೆ ನಿರ್ಬಂಧ ಇದೆ. ನಂಬೂದರಿ ಅವಿಭಕ್ತ ಕುಟುಂಬಗಳ ತಾಣವನ್ನು ಇಲ್ಲಂ ಅಂತ ಕರೀತಾರೆ. ಅಂತಹ ಇಲ್ಲಂಗಳಲ್ಲಿ ಪುರುಷ, ಆತನ ಪತ್ನಿ ಅಥವಾ ಪತ್ನಿಯರು, ಮಕ್ಕಳು, ಕಿರಿಯ ಸಹೋದರರು, ಅವಿವಾಹಿತ ಸಹೋದರಿಯರು ಎಲ್ಲರೂ ವಾಸಿಸ್ತಾ ಇದ್ದಾರೆ. ಕೆಲವೊಮ್ಮೆ ಪುರುಷನ ವೃದ್ಧ ತಂದೆ ತಾಯಿಗಳು ಮತ್ತು ಹಿರಿಯ ಮಗನ ಮಕ್ಕಳನ್ನು ಕೂಡ ಒಳಗೊಂಡಿರುತ್ತೆ ಈ ಇಲ್ಲಂ ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆ. ಇನ್ನು ಮಾತೃಪ್ರಧಾನ ಅವಿಭಕ್ತ ಕುಟುಂಬ ವ್ಯವಸ್ಥೆ ತರವಾಡ. ಮಾತೃಪ್ರಧಾನ ಅವಿಭಕ್ತ ಕುಟುಂಬವನ್ನು ಮಾತೃಕೇಂದ್ರಿತ ಕುಟುಂಬ, ಮಾತೆಯೇ ಇಲ್ಲಿ ಯಜಮಾನಿಯಾಗಿರ್ತಾಳೆ. ಕುಟುಂಬದ ಆಸ್ತಿ, ಉತ್ತರಾಧಿಕಾರಿಗಳ ಹೊಣೆಗಾರಿಕೆಗಳು ತಾಯಿಯಾದ ಹೆಣ್ಣು ಮಕ್ಕಳಿಗೆ ವರ್ಗಾವಣೆಯಾಗತ್ತೆ. ಕೇರಳದ ನಾಯರ್ ಜಾತಿಯ ಮಾತೃಪ್ರಧಾನ ಅವಿಭಕ್ತ ಕುಟುಂಬವನ್ನು ತರವಾಡು ಅಂತ ಕರೀತಾರೆ. ತರವಾಡು ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆ. ಕುಟುಂಬದ ಹಿರಿಯ ಸ್ತ್ರೀ ಅಥವಾ ತಾಯಿ ಕುಟುಂಬದ ಹೊಣೆಗಾರಿಕೆಯನ್ನು ನಿರ್ವಹಿಸ್ತಾಳೆ. ಪುರುಷ ಸದಸ್ಯರು ಸಹಾಯಕ ಪಾತ್ರವನ್ನು ನಿರ್ವಹಿಸ್ತಾರೆ. ತಂದೆಯ ಪಾತ್ರಕ್ಕೆ ಇಲ್ಲಿ ಯಾವುದೇ ಮಹತ್ವ ಇರಲ್ಲ. ಕುಟುಂಬ ನಿರ್ವಹಣೆಯನ್ನು ತರವಾಡ ಅವಿ ಅವಿಭಜಿತ ಆಸ್ತಿಯ ಆದಾಯದಿಂದ ನಿಭಾಯಿಸ್ತಾರೆ. ತಾಯಿ, ಚಿಕ್ಕಮ್ಮ, ವೃದ್ಧೆ ತರವಾಡಿನ ಆಂತರಿಕ ಕಾರ್ಯಚಟುವಟಿಕೆಯ ಮೇಲ್ವಿಚಾರಣೆ ಮಾಡ್ತಾರೆ. ಪುರುಷರು ಅಗತ್ಯ ಸಹಾಯವನ್ನು ಮಾಡ್ತಾರೆ. ಕರ್ಣವನ್ ಅಂತ ಕರೀತಾರೆ. ತಾಯಿಯ ಸಹೋದರ ಇಲ್ಲಿ ಸಹಾಯಕವಾಗಿ ಕಾರ್ಯನಿರ್ವಹಿಸ್ತಾನೆ. ಅವನಿಗೆ ಕರ್ಣವನ್ ಅನ್ನುವ ಹೆಸರಿದೆ. ಕರ್ಣವನ್ ತರವಾಡಿನ ಮಾತೃಪ್ರಧಾನ ಹೊಣೆಗಾರಿಕೆಯನ್ನು ನಿಭಾಯಿಸ್ತಾನೆ. ಕರ್ಣವನ್ ಮರಣ ಹೊಂದಿದ ನಂತರ ಅಧಿಕಾರ ಮುಂದಿನ ತಾಯಿಯ ಸಹೋದರನಿಗೆ ಹಸ್ತಾಂತರ ಆಗತ್ತೆ. ಆಕೆ ತನ್ನ ಹೆಸರಿನಲ್ಲಿ ಹಣದ ಖಾತೆಯನ್ನು ಹೊಂದಿರಬಹುದು, ಆಸ್ತಿಯ ಪರಭಾರೆ ಮಾಡಬಹುದು, ಹಣವನ್ನು ಸಾಲವಾಗಿ ನೀಡಬಹುದು, ಭೂಮಿಯನ್ನು ಕೂಡ ದಾನವಾಗಿ ನೀಡಬಹುದು. ತರವಾಡು ಕಾಲಕ್ರಮೇಣ ಜನಸಂಖ್ಯೆ ಖಾತೆಯಲ್ಲಿ ದೊಡ್ಡದಾ ದೊಡ್ಡದಾದಾಗ ತವಳಿಗಳಾಗಿ ವಿಭಜನೆಗೊಳ್ಳುತ್ತವೆ. ಹೀಗೆ ನಾವು ಎರಡು ರೀತಿಯ ಕುಟುಂಬ ವ್ಯವಸ್ಥೆ, ಮಾತೃಪ್ರಧಾನ, ಪಿತೃಪ್ರಧಾನ, ಪಿತೃಪ್ರಧಾನ ಇಲ್ಲಂ, ಮಾತೃಪ್ರಧಾನ ತರವಾಡು. ಅವಿಭಕ್ತ ಕುಟುಂಬದ ಅನುಕೂಲ ಅನಾನುಕೂಲಗಳನ್ನು ಪಟ್ಟಿ ಮಾಡಿ. ಅವಿಭಕ್ತ ಕುಟುಂಬದ ಅನುಕೂಲ ಏನು? ಆರ್ಥಿಕ ಅನುಕೂಲವಾಗಿದೆ, ಎಲ್ಲರೂ ಪರಸ್ಪರ ಸಹಕರಿಸ್ತಾರೆ, ಸದಸ್ಯರ ಸಂರಕ್ಷಣೆ, ಮನರಂಜನೆ, ಎಲ್ಲರೂ ಒಟ್ಟಿಗೆ ಇರ್ತಾರೆ. ವ್ಯಕ್ತಿತ್ವ ವಿಕಾಸ, ಒಬ್ಬರನ್ನು ನೋಡಿ ಇನ್ನೊಬ್ಬರು ಕಲೀಲಿಕ್ಕೆ ಅವಕಾಶ ಇರುತ್ತೆ. ಸಮಾಜವಾದದ ಒಂದು ಪರಿಕಲ್ಪನೆ, ಎಲ್ಲರೂ ಸೇರಿ ಎಲ್ಲರೂ ಇಡೀ ಆಸ್ತಿಯನ್ನು ಚೆನ್ನಾಗಿ ಸಂರಕ್ಷಣೆ ಮಾಡ್ಕೊಳ್ತಾ ಆ ಆಸ್ತಿಯನ್ನು ವೃದ್ಧಿಸ್ತಾ ಪರಸ್ಪರ ಸಹಾಯ ಮಾಡ್ತಾ ಇರುವಂತಹ ಸಮಾಜವಾದದ ಪರಿಕಲ್ಪನೆ. ಅವಿಭಕ್ತ ಕುಟುಂಬದ ಅನಾನುಕೂಲ, ಸೋಮಾರಿತನ, ಅವ ಮಾಡಲಿ ಅಂತ ಇವ, ಇವ ಮಾಡಲಿ ಅಂತ ಅವ, ಹಾಗೆ ಸೋಮಾರಿತನ ವ್ಯಕ್ತಿತ್ವದ ಬೆಳವಣಿಗೆಗೆ ಅಡಚಣೆ ಆಗ್ಬೋದು, ಸ್ವಜನ ಪಕ್ಷಪಾತ ನಡೀಬೋದು, ಆಂತರಿಕ ಘರ್ಷಣೆ ಆಗ್ಬೋದು, ದಾವೆಗಳು ನಡೀಬೋದು, ಉಳಿತಾಯ ಮತ್ತು ಆರ್ಥಿಕ ಹೂಡಿಕೆಗೆ ಇದು ಅಷ್ಟೊಂದು ಚೆನ್ನಾಗಿರೋಲ್ಲ, ಸಾಮಾಜಿಕ ಚಲನೆಗೆ ಅಡ್ಡಿಯಾಗತ್ತೆ ಮತ್ತು ಸ್ತ್ರೀ ಸ್ಥಾನಮಾನದ ಕೆಳ ಅಂತಸ್ತಿಗೆ ಕಾರಣವಾಗಿದೆ ಅನ್ನೋದು ಅನಾನುಕೂಲ. ಮುಂದಿನ ಪ್ರಶ್ನೆ, I P Desai ಅವರು ಅವಿಭಕ್ತ ಕುಟುಂಬವನ್ನು ಯಾವ ರೀತಿ ವರ್ಗೀಕರಿಸಿದ್ದಾರೆ? ಎ ಪಿ ದೇಸಾಯಿ ಅವರ ಪ್ರಕಾರ ಅವಿಭಕ್ತ ಕುಟುಂಬಗಳ ವರ್ಗೀಕರಣ ಈ ಥರ ಇದೆ. ಶೂನ್ಯ ಅವಿಭಕ್ತ ಕುಟುಂಬ, ಕಡಿಮೆ ಪ್ರಮಾಣದ ಅವಿಭಕ್ತ ಕುಟುಂಬ, ಉನ್ನತ ಮಟ್ಟದ ಜಂಟಿತನದ ಅವಿಭಕ್ತ ಕುಟುಂಬ, ಅತಿ ಉನ್ನತ ಜಂಟಿತನದ ಅವಿಭಕ್ತ ಕುಟುಂಬ, ಅತ್ಯುನ್ನತ ಜಂಟಿತನದ ಅವಿಭಕ್ತ ಕುಟುಂಬ. ಇವುಗಳ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ವಿವರಣೆಯನ್ನು ಕೊಡಬೇಕು. ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಕಾರಣಗಳೇನು? ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಅನೇಕ ಕಾರಣಗಳಿದ್ದಾವೆ. ಔದ್ಯೋಗೀಕರಣ, ನಗರೀಕರಣ, ಜನಸಂಖ್ಯಾ ಬೆಳವಣಿಗೆ, ಶಿಕ್ಷಣ, ಬದಲಾಗುತ್ತಿರುವ ಸ್ತ್ರೀಯರ ಅಂತಸ್ತುಗಳು, ಸಾಮಾಜಿಕ ಶಾಸನಗಳ ಪ್ರಭಾವ. ಇವುಗಳ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ನಾವು ಬರೀಬೇಕು. ಕೊಳಚೆ ಪ್ರದೇಶ ಎಂದರೇನು? ಅದರ ಗುಣಲಕ್ಷಣಗಳು ಯಾವ್ಯಾವುದು? ಸಾಮಾನ್ಯವಾಗಿ ನಾವು ಕೊಳಚೆ ಪ್ರದೇಶಗಳನ್ನ ಸ್ಲಮ್ಸ್ ಅಂತ ಕರಿತೀವಿ. ನಗರ ಪ್ರದೇಶಗಳಲ್ಲಿ ಗಂಭೀರವಾದಂಥ ಒಂದು ಸಮಸ್ಯೆ ಇದು. ಕೊಳಚೆ ಪ್ರದೇಶಗಳನ್ನು ಈ ಕೆಳಕಂಡಂತೆ ಅರ್ಥೈಸಬಹುದು. ಭಾರತ ಸರ್ಕಾರದ ನಗರಾಭಿವೃದ್ಧಿ ಯೋಜನೆಯ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಕೊಳಚೆ ಪ್ರದೇಶ ಅಂದರೆ ಶಿಥಿಲವಾದ ಕಟ್ಟಡ, ಜನದಟ್ಟಣೆ, ಅಸಮರ್ಪಕ ಕಟ್ಟಡ, ಕಿರಿದಾದ ಓಣಿ, ಅಸಮರ್ಪಕ ಗಾಳಿ, ಬೆಳಕು, ಶೌಚಾಲಯ ಮತ್ತು ಸ್ನಾನಗೃಹದ ಅಭಾವ, ಸಮುದಾಯ ಸೌಕರ್ಯಗಳ ಕೊರತೆ ಅಥವಾ ಇತರ ಯಾವುದೇ ಒಂದು ಲಕ್ಷಣಗಳ ಪ್ರದೇಶವೇ ಕೊಳಚೆ ಪ್ರದೇಶ. ಕೊಳಚೆ ಪ್ರದೇಶಗಳನ್ನು ಕೆಳವರ್ಗದ ನೆರೆಹೊರೆ, ಕಡಿಮೆ ಆದಾಯದ ಪ್ರದೇಶ, ಹಿಂದುಳಿದ ಪ್ರದೇಶ, ಅನಧಿಕೃತ ಪ್ರದೇಶ ಹೀಗೆ ಬೇರೆ ಬೇರೆ ಹೆಸರಿಂದ ಕರೀತಾರೆ. ನಗರದ ಬಡ ಮತ್ತು ವಲಸೆ ಜನ, ಕೂಲಿ ಕೆಲಸಗಳಿಗೆ ಬಂದವರು, ಬಡ ಕೈಗಾರಿಕಾ ಕಾರ್ಮಿಕರು, ದಿನಗೂಲಿ ನೌಕರರು, ಸಣ್ಣ ಅಂಗಡಿ ಮಾಲೀಕರು, ಚಿಂದಿ ಆಯುವವರು, ತರಕಾರಿ ಮಾರುವವರು ಇವರ ವಾಸಸ್ಥಳ ಆಗಿದೆ ಈ ಕೊಳಚೆ ಪ್ರದೇಶ ನಗರಗಳಲ್ಲಿ. ಕೊಳಚೆ ಪ್ರದೇಶದ ಸಾಮಾನ್ಯ ಲಕ್ಷಣ ಶಿಥಿಲ ಮತ್ತು ವಾಸಕ್ಕೆ ಯೋಗ್ಯವಿಲ್ಲದ ಕಟ್ಟಡಗಳನ್ನು ನಾವು ನೋಡ್ತೀವಿ. ಸಾಮಾನ್ಯವಾಗಿ ಶಿಥಿಲಾವಸ್ಥೆಯಲ್ಲಿರುತ್ತದೆ. ತಗಡು, ತೆಂಗಿನ ಗರಿ, ಪ್ಲಾಸ್ಟಿಕ್ ಕವರ್ಗಳ ಮೇಲ್ಛಾವಣಿಯನ್ನು ಹೊಂದಿರುತ್ತೆ. ಅತಿಯಾದ ಜನಸಾಂದ್ರತೆ ಮತ್ತು ಮನೆಗಳು, ಅತಿಯಾದ ಜನದಟ್ಟಣೆ ಇರುತ್ತೆ ಈ ಮನೆಗಳಲ್ಲಿ. ಆ ಸಣ್ಣ ಸಣ್ಣ ಕೊಠಡಿಗಳಲ್ಲಿ ತಮ್ಮ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿಕೊಳ್ತಾರೆ. ಉದಾಹರಣೆಗೆ ಮುಂಬೈ ಮತ್ತು ಇತರ ಮಹಾನಗರಗಳಲ್ಲಿ ನೂರರಿಂದ ನೂರೈವತ್ತು ಚದರಡಿ ಮನೆಗಳಲ್ಲಿ ಹತ್ತಕ್ಕೂ ಹೆಚ್ಚಿನ ಜನ ವಾಸ್ತವ್ಯ ಮಾಡ್ತಾರೆ. ಮೂಲಭೂತ ಸೌಕರ್ಯಗಳ ಕೊರತೆ ಇರುತ್ತದೆ. ಒಳಚರಂಡಿ ವ್ಯವಸ್ಥೆ ಇರಲ್ಲ, ಕುಡಿಯುವ ನೀರಿನ ಕೊರತೆ ಇರುತ್ತದೆ, ವಿದ್ಯುತ್ ಕೊರತೆ ಇರುತ್ತದೆ, ಆರೋಗ್ಯ ಕೇಂದ್ರಗಳ ಕೊರತೆ ಇರುತ್ತದೆ, ಶೌಚಾಲಯಗಳ ಕೊರತೆ ಇರುತ್ತದೆ, ಮಕ್ಕಳ ಆಟವಾಡದ ಆಟವಾಡುವಂಥ ಮೈದಾನಗಳು ಅತಿ ವಿರಳವಾಗಿ ಕಂಡುಬರುತ್ತದೆ. ಸಾಮಾಜಿಕವಾದ ಪ್ರತ್ಯೇಕತೆ, ಕೊಳಚೆ ಪ್ರದೇಶಗಳು ನಗರದ ಸಮೀಪವೇ ಆಗಿದ್ದರೂ ಕೂಡ ಇವು ನಗರದ ಜನಸಂಖ್ಯೆಯಿಂದ ಪ್ರತ್ಯೇಕಿತವಾಗಿರುತ್ತದೆ. ಈ ಕೊಳಚೆ ಪ್ರದೇಶಗಳು ತಮ್ಮ ಸ್ಥಿತಿಗತಿಗಳನ್ನು ಉತ್ತಮಪಡಿಸಿಕೊಳ್ಳೋದು ಅಸಾಧ್ಯವಾಗಿರುತ್ತದೆ. ಹೀಗೆ ಕೊಳಚೆ ಪ್ರದೇಶದ ಲಕ್ಷಣಗಳನ್ನು ನಾವು ನೋಡಿದ್ದೀವಿ. ದೇಶಪಾಂಡೆ ಮತ್ತು ಸರೋಜಾ ಅರೋರಾ ಪ್ರಕಾರ ರೈತರ ಆತ್ಮಹತ್ಯೆಗೆ ಕಾರಣಗಳೇನು? ನಾಲ್ಕು ಕಾರಣಗಳನ್ನು ಕೊಡ್ತಾರೆ. ಘಟನೆಗಳು, ಒತ್ತಡಕಾರಕಗಳು, ಕಾರಣಕರ್ತರು ಮತ್ತು ಪ್ರಚೋದಕಗಳು ಅಂತ. ಘಟನೆಗಳು: ಬೆಳೆ ನಷ್ಟ, ಕೊಳವೆ ಬಾವಿ ವೈಫಲ್ಯ, ಬೆಲೆ ಕುಸಿತ, ಮಗಳ ವಿವಾಹ, ಕೌಟುಂಬಿಕ ಸಮಸ್ಯೆ, ಆಸ್ತಿ ವಿವಾದ ಇವುಗಳನ್ನು ಘಟನೆಗಳ ಪಟ್ಟಿಗೆ ಸೇರಿಸಿದ್ದಾರೆ. ಒತ್ತಡಕಾರಕಗಳು ಎರಡು ಅಥವಾ ಮೂರು ಘಟನೆಗಳು ಸೇರಿದಾಗ ಒತ್ತಡ ಉಂಟಾಗುತ್ತೆ. ನಿರ್ದಿಷ್ಟವಾಗಿ ಹೇಳುವುದಾದಲ್ಲಿ ಸ್ವತಃ ವ್ಯಕ್ತಿ ಅಥವಾ ಆತನ ಕುಟುಂಬದ ಸದಸ್ಯರ ಅನಾರೋಗ್ಯ, ಭಾರೀ ಪ್ರಮಾಣದ ಸಾಲ, ಕೌಟುಂಬಿಕ ಕಲಹ, ಭೂ ಸಂಬಂಧಿತ ವ್ಯಾಜ್ಯ ಇವು ಒತ್ತಡವನ್ನು ಉಂಟು ಮಾಡುತ್ತದೆ. ಹಾಗೆ ಅದು ಒತ್ತಡಕಾರಕ. ಕಾರಣಕರ್ತರು ಕಾರಣಕರ್ತರು ಸಂಭವನೀಯ ಬಲಿಪಶುವಿನಲ್ಲಿ ಅಸುರಕ್ಷತೆ ಅಥವಾ ಅಪಮಾನದ ಭಾವನೆಗಳನ್ನು ಮೂಡಿಸ್ತಾರೆ. ಲೇವಾದೇವಿಗಾರರು, ಬ್ಯಾಂಕರ್ಗಳು, ಜೀವನ ಸಂಗಾತಿ, ಸಂಬಂಧಿಕರು ಮತ್ತು ಆಪ್ತ ಮಿತ್ರರು ರೈತರಲ್ಲಿ ಅಭದ್ರತೆ ಮತ್ತು ಅವಮಾನಕರ ಭಾವನೆಯನ್ನು ಮೂಡಿಸುವ ಮೂಲಕ ಆತ್ಮಹತ್ಯೆಗೆ ಕಾರಣ ಆಗ್ಬೋದು. ಇನ್ನು ಪ್ರಚೋದಕಗಳು, ಘಟನೆಗಳು ಮತ್ತು ಒತ್ತಡಕಾರಕಗಳ ಹಿನ್ನೆಲೆಯಲ್ಲಿ ಕಾರಣಕರ್ತರು ಅನಪೇಕ್ಷಿತವಾದ ಘಟನೆಗೆ ಪ್ರಚೋದಕ ನೀಡಿದ ಸಂದರ್ಭದಲ್ಲಿ ಆತ್ಮಹತ್ಯೆಗಳು ನಡೆಯಬಹುದು. ಹೀಗೆ ದೇಶಪಾಂಡೆ ಮತ್ತು ಸರೋಜಾ ಅರೋರಾ ಅವರು ರೈತರ ಆತ್ಮಹತ್ಯೆಗೆ ಕಾರಣಗಳನ್ನು ಪಟ್ಟಿ ಮಾಡಿದ್ದಾರೆ. ಭಾರತೀಯ ಗ್ರಾಮಗಳ ಸಾಮಾಜಿಕ ಸಮಸ್ಯೆಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಅನಕ್ಷರತೆ ಅದರಲ್ಲಿ ಮೊದಲನೇದು. ಗ್ರಾಮಗಳಲ್ಲಿ ನಾವು ಕಾಣ್ತೀವಿ. ಶೈಕ್ ಶೈಕ್ಷಣಿಕ ಸಂಸ್ಥೆಗಳ ಕೊರತೆ ಇದೆ, ಗುಣಮಟ್ಟವಿಲ್ಲದ ಶಿಕ್ಷಣ, ಮಧ್ಯದಲ್ಲೇ ಶಾಲೆ ಬಿಡುವವರ ಸಂಖ್ಯೆ, ಸಮರ್ಪಕವಾದಂಥ ಕಟ್ಟಡ ಇಲ್ಲದೇ ಇರೋದು, ಗ್ರಂಥಾಲಯ ಮತ್ತು ಪರಾಮರ್ಶನ ಕೊಠಡಿ, ಆಟದ ಮೈದಾನ ಇಂತಹ ಮೂಲಭೂತ ಸೌಕರ್ಯಗಳು ಇಲ್ಲದೇ ಇರೋದು, ಮತ್ತು ಕುಡಿಯುವ ನೀರು, ನೈರ್ಮಲ್ಯ, ಸಾರಿಗೆ ಸೌಲ ಸೌಲಭ್ಯಗಳು ಕೂಡ ಇಲ್ಲದೇ ಇರೋದು. ಒಟ್ಟಾರೆ ಅನಕ್ಷರತೆ ಈ ಸಾಮಾಜಿಕ ಸಮಸ್ಯೆಗಳಲ್ಲಿ, ಗ್ರಾಮಗಳ ಸಾಮಾಜಿಕ ಸಮಸ್ಯೆಗಳಲ್ಲಿ ಮೊದಲನೇದು. ಹಾಗೆಯೇ ಗ್ರಾಮೀಣ ಬಡತನ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಾಜಸ್ಥಾನದ ಏಳು ಜಿಲ್ಲೆಗಳಲ್ಲಿ ನಡೆಸಿದಂತಹ ಕ್ಷೇತ್ರಾಧ್ಯಯನ ಗ್ರಾಮೀಣ ಕ್ಷೇತ್ರಗಳಲ್ಲಿ ಬಡತನಕ್ಕೆ ಕಾರಣಗಳನ್ನು ಗುರುತಿಸಿದೆ. ಬಡತನ ನಿರ್ಮೂಲನೆ ಕಾರ್ಯಕ್ರಮಗಳು ಸರಿಯಾಗಿ ಅನುಷ್ಠಾನ ಆಗದೇ ಇರೋದು, ಕೃಷಿಯೇತರ ವೃತ್ತಿಗಳಲ್ಲಿ ಕಡಿಮೆ ಜನ ತೊಡಗಿಕೊಳ್ತಾ ಇರೋದು, ನೀರಾವರಿ ಸೌಲಭ್ಯಗಳ ಅಲಭ್ಯತೆ, ಕಡಿಮೆ ಮಳೆ, ಪಾರಂಪರಿಕ ವ್ಯವಸಾಯದ ಮೇಲೆ ಹೆಚ್ಚು ಅವಲಂಬನೆ, ಅಸಮರ್ಪ ಅಸಮರ್ಪಕ ಮತ್ತು ಆಧುನಿಕ ಕೌಶಲ್ಯಗಳ ಕೊರತೆ, ವಿದ್ಯುತ್ ಶಕ್ತಿಯ ಅಲಭ್ಯತೆ, ಜಾನುವಾರುಗಳ ಸಾಕಾಣಿಕೆ, ಗುಣಮಟ್ಟವಿಲ್ಲದ ಜಾನುವಾರುಗಳ ಸಾಕಾಣಿಕೆ, ಅಪೂರ್ಣ ಮತ್ತು ಶೋಷಿತ ಸಾಲದ ಮಾರುಕಟ್ಟೆ, ಸಂವಹನ ಸೌಲಭ್ಯ, ಮಾರುಕಟ್ಟೆಯ ಕೊರತೆ, ಗುಣಮಟ್ಟದ ಶಿಕ್ಷಣದ ಕೊರತೆ, ಸಮುದಾಯ ನಾಯಕತ್ವದ ಕೊರತೆ, ಹೀಗೆ ಅನೇಕ ಕೊರತೆಗಳನ್ನು ಗ್ರಾಮೀಣ ಬಡತನದಲ್ಲಿ ನಾವು ವಿನಿಯೋಗಿಸ್ಬೋದು. ಹಾಗೆಯೇ ಆರೋಗ್ಯ ಸಮಸ್ಯೆ, ಶೇಕಡ ಎಪ್ಪತ್ನಾಲ್ಕರಷ್ಟು ವೈದ್ಯರು ನಗರ ಪ್ರದೇಶಗಳಲ್ಲೇ ಕಂಡುಬರ್ತಾರೆ, ಶೇಕಡ ಎಪ್ಪತ್ತರಷ್ಟು ಭಾರತೀಯರು ಗ್ರಾಮಗಳಲ್ಲಿ ವಾಸಿಸ್ತಾ ಇದ್ದಾರೆ. ಹಾಗೆ ವೈದ್ಯಕೀಯ ಕೊರತೆಯನ್ನು ನಾವು ಕಾಣ್ತೀವಿ. ಶಿಶು ಮರಣ ದರಣ ಶಿಶು ಮರಣ ದರ ಮತ್ತು ತಾಯಿಯ ಮರಣ ದರ ಅತ್ಯಂತ ಹೆಚ್ಚಾಗಿದೆ. ಅಪೌಷ್ಟಿಕತೆ, ಸಾಂಕ್ರಾಮಿಕ ರೋಗಗಳು, ಕಾಲರಾ, ಮಲೇರಿಯಾ, ಡೆಂಗ್ಯೂ ಇವುಗಳು ಕಂಡುಬರುತ್ತೆ. ಅನೈರ್ಮಲ್ಯತೆ ಇದೆ, ಮದ್ಯಪಾನ ಮತ್ತು ತಂಬಾಕಿನ ಉತ್ಪನ್ನಗಳ ಸೇವನೆ ಜಾಸ್ತಿ ಕಂಡುಬರುತ್ತದೆ. ಮತ್ತು ರಸಗೊಬ್ಬರ ಮತ್ತು ರಾಸಾಯನಿಕ ವಸ್ತುಗಳ ಬಳಕೆಯಿಂದ ಭೂಮಿ ಅನುಪಯುಕ್ತವಾಗಿದೆ. ಇವು ಕೂಡ ದುಷ್ಪರಿಣಾಮವನ್ನು ಬೀರುತ್ತದೆ. ಇತ್ತೀಚೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಎಂಡೋಸಲ್ಫಾನ್ ಎಂಬ ಕೀಟನಾಶಕ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಐದು ಸಾವಿರ ಜನ ಎಂಡೋಸಲ್ಫಾನ್ ರೋಗ ಪೀಡಿತರನ್ನು ಗಮನಿಸಬಹುದು. ಹೀಗೆ ಅನಕ್ಷರತೆ ಸಮಸ್ಯೆಯನ್ನು ನಾವು ನೋಡ್ತೀವಿ, ಸಾಮಾಜಿಕ ಸಮಸ್ಯೆಗಳಲ್ಲಿ ಗ್ರಾಮೀಣ ಬಡತನವನ್ನು ನೋಡ್ತೀವಿ, ಹಾಗೆಯೇ ಆರೋಗ್ಯದ ಸಮಸ್ಯೆಯನ್ನು ನೋಡ್ತೀವಿ. ಈ ಭಾಗದ ಕೊನೆಯ ಪ್ರಶ್ನೆಗೆ ಬರೋಣ. ಕೃಷಿ ಸಂಕಷ್ಟ ಅರಿಯಲು ಕರ್ನಾಟಕ ಸರ್ಕಾರ ರಚಿಸಿದ ಎರಡು ಕೃಷಿ ಸಮಿತಿಗಳ ಬಗ್ಗೆ ಬರೆಯಿರಿ ಅಂತ. ಅದರಲ್ಲಿ ದ್ವಾರಕಾನಾಥ್ ಸಮಿತಿ ಎರಡು ಸಾವಿರನೇ ಇಸ್ವಿಯಲ್ಲಿ ದ್ವಾರಕಾನಾಥ್ ಸಮಿತಿಯನ್ನು ನೇಮಕ ಮಾಡಲಾಯಿತು. ಕರ್ನಾಟಕದಲ್ಲಿ ಬಿಟಿ ಹತ್ತಿ ತಳಿಯ ಪರೀಕ್ಷೆ, ಕೃಷಿಯಲ್ಲಿ ಜೈವಿಕ ತಂತ್ರಜ್ಞಾನ, ಹೈಬ್ರಿಡ್ ಭತ್ತದ ಪಾತ್ರ ಮುಂತಾದ ಅಧ್ಯಯನವನ್ನು ಸಮಿತಿ ನಡೆಸುತ್ತೆ. ಬಿಟಿ ಹತ್ತಿಯ ಕ್ಷೇತ್ರ ಉಪಯೋಗಗಳನ್ನು ಬೆಂಬಲಿಸುವುದರ ಮೂಲಕ ಈ ಸಮಿತಿ ಕರ್ನಾಟಕದಲ್ಲಿ ದೈವಿ ಜೈವಿಕ ತಂತ್ರಜ್ಞಾನವನ್ನು ಬೆಂಬಲಿಸಿತು ದ್ವಾರಕಾನಾಥ್ ಸಮಿತಿ. ಜಿ ಕೆ ವೀರೇಶ್ ಸಮಿತಿ ಎರಡು ಸಾವಿರದ ಎರಡರಲ್ಲಿ ರಚನೆಯಾಗತ್ತೆ. ಆತ್ಮಹತ್ಯೆಯ ಮನಃಶಾಸ್ತ್ರೀಯ ಮತ್ತು ವೈಯಕ್ತಿಕ ಕಾರಣದ ನೆಲೆಯನ್ನು ನೋಡಲು ಈ ಸಮಿತಿ ಪ್ರಯತ್ನ ಮಾಡ್ತದೆ. ಅವುಗಳೆಂದರೆ ಕುಡಿತ ಮತ್ತು ಜೂಜು, ಮಿತಿಮೀರಿ ಖರ್ಚು ಮಾಡುವಿಕೆ ಇಪ್ಪತ್ತು ಪಾಯಿಂಟ್ ಮೂವತ್ತೈದು ಪರ್ಸೆಂಟು, ಬೆಳೆ ವೈಫಲ್ಯ ಹದಿನಾರು ಪಾಯಿಂಟ್ ಎಂಬತ್ತೊಂದು ಪರ್ಸೆಂಟು, ಚಿಟ್ಫಂಡು ಹದಿನೈದು ಪಾಯಿಂಟ್ ಜೀರೋ ನಾಲ್ಕು ಪರ್ಸೆಂಟು, ಕೌಟುಂಬಿಕ ಸಮಸ್ಯೆ ಹದಿಮೂರು ಪಾಯಿಂಟ್ ಎರಡು ಏಳು ಪರ್ಸೆಂಟು, ದೀರ್ಘಾವಧಿಯ ಅನಾರೋಗ್ಯ ಒಂಬತ್ತು ಪಾಯಿಂಟ್ ಏಳು ಮೂರು ಪರ್ಸೆಂಟು, ಹೆಣ್ಣು ಮಕ್ಕಳ ವಿವಾಹ ಐದು ಪಾಯಿಂಟ್ ಮೂರು ಒಂದು ಪರ್ಸೆಂಟು, ಚುನಾವಣೆಗಳು ನಾಲ್ಕು ಪಾಯಿಂಟ್ ನಾಲ್ಕು ಎರಡು ಪರ್ಸೆಂಟು, ಆಸ್ತಿ ವಿವಾದ ಎರಡು ಪಾಯಿಂಟ್ ಅರವತ್ತು ಆರು ಐದು ಪರ್ಸೆಂಟು, ಸಾಲಬಾಧೆ ಆರು ಪಾಯಿಂಟ್ ಎರಡು ಐದು ಪರ್ಸೆಂಟು, ಬೆಲೆ ಕುಸಿತ ಎರಡು ಪಾಯಿಂಟ್ ಆರು ಐದು ಪರ್ಸೆಂಟು, ಸಾಲ ವಾಪಸಾತಿಯ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿ ಸಾಲ ಮಾಡುವುದು ಗೃಹ ನಿರ್ಮಾಣ ಎರಡು ಪಾಯಿಂಟ್ ಆರು ಐದು ಪರ್ಸೆಂಟು, ಕೃಷಿಯೇತರ ಚಟುವಟಿಕೆಗಳಿಂದ ನಷ್ಟ ಒಂದು ಪಾಯಿಂಟ್ ಏಳು ಏಳು ಪರ್ಸೆಂಟು, ಕೊನೆಯದಾಗಿ ಕೊಳವೆ ಬಾವಿಗಳ ವೈಫಲ್ಯ ಜೀರೋ ಪಾಯಿಂಟ್ ಎಂಬತ್ತೆಂಟು ಪರ್ಸೆಂಟ್. ಹೀಗೆ ನಾವು ದ್ವಾರಕಾನಾಥ್ ಸಮಿತಿ ಮತ್ತು ಜಿ ಕೆ ವೀರೇಶ್ ಸಮಿತಿಯ ಬಗ್ಗೆ ಕೂಡ ಇಲ್ಲಿ ಹೇಳ್ತಾ ನಾವು ಒಟ್ಟು ಈ ಎರಡು ಭಾಗಗಳಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನು ಅಧ್ಯಯನ ಮಾಡಿದ್ದೀವಿ. ಬಹಳ ಪ್ರಮುಖವಾದ ಇಪ್ಪತ್ತು ಪ್ರಶ್ನೆಗಳು. ಈ ಎಲ್ಲ ಪ್ರಶ್ನೆಗಳನ್ನು ತಯಾರಿಸುವಲ್ಲಿ, ಪೂರಕ ಸಾಹಿತ್ಯವನ್ನು ಒದಗಿಸುವಲ್ಲಿ ಶ್ರಮಿಸಿದಂತಹ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಾಡ ಕುಮಟಾದ ಕುಮಟಾ ಉತ್ತರ ಕನ್ನಡದ ಉಪನ್ಯಾಸಕರು, ಸಮಾಜಶಾಸ್ತ್ರ ಉಪನ್ಯಾಸಕರು, ಬಹಳ ಪ್ರಭಾವಿ ಉಪನ್ಯಾಸಕರು ಮತ್ತು ಅತ್ಯಂತ ಉತ್ಸಾಹಿ ಉಪನ್ಯಾಸಕರು, ಶಿಸ್ತಿನ ಸಿಪಾಯಿಗಳು ಆಗಿರುವಂತಹ ಶ್ರೀ ಎಸ್ ಎನ್ ಪಟಗಾರ್ ಸರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾವು ಈ ಎರಡನೆಯ ಭಾಗವನ್ನು ಮುಗಿಸೋಣ. ಸಮಾಜಶಾಸ್ತ್ರ ಪರೀಕ್ಷೆಯನ್ನು ತುಂಬ ಚೆನ್ನಾಗಿ ಬರೀರಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಶುಭಾಶಯಗಳು ಅಂತ ಹೇಳ್ತಾ ನಾವು ಈ ಐದು ಅಂಕಗಳ ಸರಣಿಯನ್ನು ಮುಗಿಸೋಣ. ಎಲ್ಲ ಇಪ್ಪತ್ತು ಪ್ರಶ್ನೆಗಳನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ, ಖಂಡಿತ ನಿಮಗೆ ಇಪ್ಪತ್ತು ಪ್ರಶ್ನೆಗಳು ಸಹಾಯ ಮಾಡೇ ಮಾಡುತ್ತೆ ಅಂತ ಹೇಳ್ತಾ ನಾವು ಈ ಭಾಗವನ್ನು ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.